ಪಾಪೆ, ನೀವು ಮಾತ್ರ 1000 ಜನದಲ್ಲಿ ಒಬ್ಬಳು ಅನ್ನೋದು ನಿಜ. ನೀನು ಎಣ್ಣೆ ಹೊಡಿದ್ಯಾ ಪಪ್ಪಿ?
ಯಾವಾಗಾದ್ರೂ ತೋಚಿದ್ರೆ, ಈಗ ತೋಚ್ತಾ ಇಲ್ಲ, ನೀನೇ ಕುಡಿ. ಹೌದು, ನೀನು ಎಣ್ಣೆ ಹೊಡೆದ್ರೇನೆ ಮೂಡ್ ಬರತ್ತಾ?
ಗೊತ್ತಿಲ್ಲ, ಆದರೆ ಗುಂಡು ಹಾಕಿದ್ರೇ ಏನಾದರೂ ಮಾಡಬೇಕು ಅನ್ಸುತ್ತೆ. ಇಲ್ಲಾಂದರೆ ಮನ್ಸಲ್ಲಿ ಏನೇನೋ ಆಗುತ್ತೆ.
ಏನು ಯೋಚಿಸ್ತಾ ಇದೆ?
ನನ್ನ ಹೆಂಡ್ತಿ ಹೇಳೋದೆಲ್ಲ.
ನಿನ್ ಹೆಂಡತಿ ಹಾಗೇನು ಹೇಳಿದ್ಲಯ್ಯ?
ನನ್ನ ವೇಸ್ಟ್ ಅಂತಂದ್ಬಿಟ್ಲು, ಯಾವ ಕೆಲ್ಸಕ್ಕೂ ಬರೋಲ್ವಂತೆ.
ಯಾವುದಕ್ಕೂ ಅಂದರೆ?
ಅದರಲ್ಲೂ ನಾನು ಎಷ್ಟು ಮಾಡಿದ್ರು ವ್ಯಂಗ್ಯವಾಗಿ ಅಷ್ಟೇನಾ ಅಂತಾಳೆ.
ಹ್ಞೂ ಹ್ಞೂ
ಅವಳ ನೆನ್ಸ್ಕೊಂಡ್ರೆ ಕೋಪನೇ ಬರುತ್ತೆ. ಅವಳು ಹೇಳ್ದಂಗೆಲ್ಲ ಮಾಡ್ತಾನೇ ಇದ್ದೀನಿ, ಆದರೂ ವ್ಯಂಗ್ಯವಾಗಿ ಅಷ್ಟೇನಾ. ಇಲ್ಲಿ ನೋಡು, ಇಲ್ಲಿ ನೋಡು, ನಗಬೇಡ. ನಾನು ಎಷ್ಟು ಅಪ್ಸೆಟ್ ಗೊತ್ತಾ? ನೀನು ಹೇಳು, ನಾನು ನಿನ್ನ ಹತ್ರ ಎಷ್ಟು ವರ್ಷದಿಂದ ಬಂದು ಹೋಗ್ತಾ ಇದ್ದೀನಿ. ಹಾಂ, ನೀನೇ ನನ್ನ ಹತ್ರ ಎಷ್ಟು ಇಷ್ಟ ಅಂತ ಎಷ್ಟು ಸರಿ ಹೇಳಿದ್ಯಾ? ನೀನೇ ನನ್ನ ಇಟ್ಕೊಂತೀಯ ಇಟ್ಕೊಂತೀಯ ಅಂತ ಕೇಳಿದ್ಯೋ ಇಲ್ವೋ?
ಹೌದು, ಕೇಳಿದ್ದೀನಿ.
ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ನೀನು ಎಷ್ಟೋ ಮಂದಿ ನೋಡಿದ್ಯಾ, ಅಂಥವಳು ನೀನೇ ನನ್ನ ಸೂಪರ್ ಅಂತ ಹೇಳಿದೀಯ. ನನ್ನ ಹೆಂಡ್ತಿ ಅಷ್ಟೇನಾ ಇಷ್ಟೇನಾ ಅಂತಾಳೆ.
ನಿನ್ನ ಹತ್ರನೇ ಏದೋ ತಪ್ಪಿದೆ.
ಹಾಂ, ನನ್ನ ಹತ್ರ ಏನು ತಪ್ಪಿದೆ? ಹಾಂ, ನನ್ನ ಹೆಂಡ್ತಿ ಹತ್ರನೇ. ಇಲ್ಲಿ ನೋಡು, ನೀನು ನೋಡಿದ್ರೆ ಏನೂ ಅನ್ಸುತ್ತಲ್ಲ, ನನ್ನ ಹೆಂಡ್ತಿ ಹತ್ರನೇ ಏನೂ ಅನ್ಸಲ್ಲ.
ನಿನ್ನ ಹೆಂಡತಿ ಮೇಲೆ ನಿನಗೆ love ಇದೆಯಾ ಇಲ್ವಾ?
ಅದೆಲ್ಲ ತುಂಬ ಇದೆ, ಆದರೆ ಅಷ್ಟೇನಾ ಅನ್ನೋದು ತುಂಬ ಡಿಸ್ಟರ್ಬ್ ಮಾಡ್ತಿದೆ. ಪಪ್ಪಿ, ಗಂಡ ಹೆಂಡ್ತಿ ಸೇರಿದ್ರೆ ಒಂದು ಇಂಟ್ರೆಸ್ಟ್ ಇರಬೇಕಲ್ಲ. ನೀನು ಎಮೋಷ್ನಲ್ ಆಗಿ ಮಮ್ಮಿ ಮಮ್ಮಿ ಅಂತ ಕಿರಿಸ್ತೀಯಲ್ಲ, ಆ ಥರ ಸೌಂಡ್ ಕೊಟ್ಟರೆ ಅಲ್ವಾ ಗಂಡಸ್ಗೆ ಎನರ್ಜಿ ಸಿಗೋದು.
ಹ್ಞೂ.
ನಿನಗೊಂದು ಗೊತ್ತಾ, ನನ್ನ ಹೆಂಡ್ತಿ ಹತ್ರ ಇದ್ದಾಗ ನಿನ್ನ ಮಮ್ಮಿ ಮಮ್ಮಿ ಅಂತ ಕಿರಿಸ್ತೀಯಲ್ಲ, ಆ ಮುಖನೇ ನೆನ್ಸ್ಕೊತೀನಿ, ಆವಾಗಲೇ ಒಂಥರ ಎಮೋಷನ್ ಸಿಗುತ್ತೆ.
ಈಗ ಅರ್ಥ ಆಯ್ತಯ್ಯ ಏನು ತಪ್ಪು ಅಂತ.
ಆ
ಯೋ, ನಾನು ಕಿರ್ಚೋದೆಲ್ಲ ಆ್ಯಕ್ಟಿಂಗ್ ಅಯ್ಯ. ಹೆಂಗಸ್ರಿಗೆ ನೋವಾದರೆ ಗಂಡಸರಿಗೆ ಏನೋ ಸಾಧನೆ ಮಾಡ್ದಂಗೆ ಫೀಲಿಂಗ್ ಬರುತ್ತೆ, ಅದಕ್ಕೆ ಕಿರ್ಚೋದು. ಇದನ್ನ ನಿನ್ನ ಹೆಂಡತಿ ಹತ್ರ ಹೋಗಿ ಎಕ್ಸ್ಪೆಕ್ಟ್ ಮಾಡ್ತೀಯಲ್ಲ.
ನಿನ್ನ ಹೆಂಡತಿ ಜೊತೆ ಇರುವಾಗ ನನ್ನ ಬಗ್ಗೆ ಯಾಕೆ ಯೋಚಿಸ್ತೀಯಾ? ಆಲ್ಮೋಸ್ಟ್ ಎಲ್ಲ ಗಂಡಸರು ಹೀಗೇ ಇದ್ದೀರಾ. ಕಣ್ಮುಂದೆ ಇರೋ ಮೈಗೆ ಕಲ್ಪನೆ ಮಾಡಿ ಯಾಕೆ ತಿನ್ನಿಸ್ತೀರಾ? ಮನಸ್ಫೂರ್ತಿಯಾಗಿ ಹೆಂಡತಿ ಜೊತೆ ಮಲಗಿದ್ರೇನೆ ಅವಳಿಗೂ ಫೀಲಿಂಗ್ ಬರೋದು.
ಹಂಗಂತೀಯಾ?
ಮತ್ತೆ ನಿನ್ ಥರನೇ ನಿನ್ನ ಹೆಂಡ್ತಿನೂ ಇನ್ನೊಬ್ಬನ ಯೋಚಿಸ್ತಾ ಕೂತ್ಕೊಂಡ್ರೆ ಏನು ಮಾಡ್ತೀಯಾ? ಅಷ್ಟೇನಾ ಅನ್ನೋ ಡೈಲಾಗೇ ಬರೋದು.
ನನ್ನ ಹೆಂಡ್ತಿ ಹಂಗೆಲ್ಲ ಯಾರನ್ನೋ ನೆನ್ಸ್ಕೊಂಡು ಕಿರ್ಚ್ಕೊಳ್ಳೋಳಲ್ಲ. ಓ ಹಂಗೆಲ್ಲ ಇಲ್ಲ.
ಅರ್ಥ ಆಗ್ತಿದೆಯಲ್ಲ, ಮತ್ತ್ಯಾಕೆ ನನ್ನ ಬಗ್ಗೆ ಯೋಚಿಸ್ಕೊಂಡು ಅವ್ರ ಜೊತೆ ಮಲಗ್ತೀಯಾ?
ಅಭ್ಯಾಸ ಆಗ್ಬಿಟ್ಟಿದೆ ಪಪ್ಪಿ, ಮರೆಯೋಕ್ ಕಷ್ಟ.
ಖಂಡಿತ ಸಾಧ್ಯ. ನೀನು ಇವತ್ತು ಏನು ಮಾಡ್ತೀಯಾ? ನನ್ನ ಜೊತೆ ಇರುವಾಗ ನಿನ್ನ ಹೆಂಡತಿ ಮುಖನ ಕಲ್ಪನೆ ಮಾಡ್ಕೊ.
ಹ್ಞೂ, ಸರಿ ಹೋಯ್ತು, ನಾನು ಕೊಡೋ ದುಡ್ಡು ವೇಸ್ಟೇ ಇನ್ಮೇಲೆ.
ಯೋ, ನಿನ್ ಥರ ಕಲ್ಪನೆ ಮಾಡ್ಕೊಂಡು ತೃಪ್ತಿ ಪಡೋನ್ಗೆ ಇದೇ ಕರೆಕ್ಟು. ಕಲ್ಪನೆಯಲ್ಲಿ ನಿನ್ನ ಹೆಂಡ್ತಿನ ನೆನ್ಸ್ಕೊಂಡಿದ್ರೆ ಒಂದಿನ ಖಂಡಿತ ಅದು ನಡೆಯುತ್ತೆ. ಸೆಕ್ಸ್ ಅನ್ನೋದು ಎರಡು ಮೈ ಸೇರೋದಲ್ಲ, ಮನಸ್ಸುಗಳು ಸೇರಬೇಕು.
ಹ್ಞೂ.
ಇದು ಯಾವಾಗ ಈ ಗಂಡಸರು ಅರ್ಥ ಮಾಡ್ಕೊಳ್ತಾರೋ? ಒಂದು ರೀತೀಲಿ ನೀವು ಅರ್ಥ ಮಾಡ್ಕೊಳ್ದೇ ಇರೋದೇ ನನ್ಗೆ ಒಳ್ಳೇದು. ಆಮೇಲೆ ನನ್ನ ಕಸ್ಟಮರ್ಸ್ ಕಡಿಮೆ ಆಗ್ಬಿಡ್ತಾರೆ. <laughs>